Hi friends, ಇವತ್ತಿನ ಡೇ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಅಂದರೆ ಇದು ಒನ್ ಡೇ ವ್ಲಾಗ್ ಆಗಿರೋದಿಲ್ಲ. ಸುಮಾರು ಒನ್ ವೀಕಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿರೋದನ್ನ ಒಂದು ಡೇ ವ್ಲಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ನನ್ನ ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೆಲವೊಬ್ಬರು ವ್ಯಂಗ್ಯವಾಗಿ ಹೇಳಿದ್ದೀರಾ, ನಿಮ್ಗೆ ಯಾವಾಗಲೂ ಬೇಜಾರಾಗ್ತಾನೆ ಇರತ್ತೆ ಬಿಡಿ, ನಿಮಗೇನು ಬೇಜಾರಾಗದೇ ಇರೋ ದಿನ ಯಾವುದು ಅಂತ. ಬಟ್ ಇನ್ನು ಕೆಲವೊಬ್ಬರು ನನಗೆ ಪಾಸಿಟಿವ್ ಆಗಿ ಹೇಳಿದ್ದೀರಾ, ಇಲ್ಲ ಬೇಜಾರು ಮಾಡ್ಕೋಬೇಡಿ, ಎಲ್ಲನೂ ಕಾಲ ಅಂದಮೇಲೆ ಈ ಥರದ್ದು ಪ್ರತಿಯೊಂದು ಬರ್ತಾ ಇರತ್ತೆ ಹೋಗ್ತಾ ಇರತ್ತೆ ಅಂತ. ಹಾಗೆ ಇನ್ನೂ ಒಬ್ಬರೆಲ್ಲ ಹೇಳಿದ್ದೀರಾ, ಇಲ್ಲ ನೀವು ತುಂಬ ಸಪ್ಪಗಿರೋದು ಫಸ್ಟ್ ಟೈಮ್ ನಾನು ನೋಡಿದ್ದು ಅಂತ. ಆಲ್ಮೋಸ್ಟ್ ನನ್ನ ಯೂಟ್ಯೂಬ್ ಜರ್ನಿ ಶುರುವಾಗಿ 3.5 ವರ್ಷ ಹತ್ತತ್ರ 4 ವರ್ಷದವರೆಗೂ ರೀಚ್ ಆಗ್ತಾ ಇದ್ದೀನಿ. ಒಂದು 50,000ಕ್ಕಿಂತ ಹೆಚ್ಚು ಜನ ಸಬ್ಸ್ಕ್ರೈಬರ್ಸ್ನ ಕಳಿಸಿದ್ದೀನಿ. ಅದೊಂದು ಖುಷಿ ಇದೆ, ಹೆಮ್ಮೆ ಇದೆ ನನಗೆ. ನಾನು ಯಾವತ್ತೂ ವ್ಯೂಸ್ಗೋಸ್ಕರ ಕಂಟೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಪ್ರತಿ ಸರಿ ಹೇಳ್ತಾನೆ ಇದ್ದೀನಿ, ನನ್ನ ಲೈಫಲ್ಲಿ ಏನಿರುತ್ತೆ ಅಂದರೆ ನಾನು ಏನಿದ್ದೀನಿ ಹಾಗೆ ಅದನ್ನು ನಾನು ನಿಮ್ಮ ಹತ್ರ ತೋರಿಸ್ಕೊಳ್ಳೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರ ಜೀವನನೂ ಒಂದೇ ಥರ ಆಗಿರೋದಿಲ್ಲ. ಹಾಗೆ ನಾವು 24/7 ನಮ್ಮ ಲೈಫ್ನ ಅಪ್ಡೇಟ್ ನಿಮಗೆ ಕೊಟ್ಟಿರೋದಿಲ್ಲ. ನಮ್ಮ ಒಂದು ಖುಷಿ ವಾತಾವರಣ ಅಥವಾ ನಮ್ಮ ಒಂದು ಲೈಫಲ್ಲಿ ಏನಾದರೂ ಒಂದು ಮೋಟಿವೇಶನ್ ಇರುವಂಥದ್ದು, ನಮಗೆ ಏನಾದರೂ ಒಂದು ಥಿಂಕ್ ಮಾಡಿ ಮೋಟಿವ್ ಆಗಿ ನಿಮಗೆ ಹೇಳಬೇಕು ಅನ್ನುವಂತಹ ವಿಷಯಗಳನ್ನ ಶೇರ್ ಮಾಡ್ಕೊಂಡಿರ್ತೀವಿ. ಬಟ್ ನಿಮ್ಮ ಹಾಗೆ ನಾವು ಕೂಡ ಸಾಮಾನ್ಯ ಜನರೇ. ನೋಡೋದಕ್ಕೆ ಏನೋ ಒಂದು ಮನೆ ಇದೆ, ಓಡಾಡೋಕ್ಕೆ ಕಾರ್ ಇದೆ, ದುಡ್ಡಿದೆ ಅಂದ ತಕ್ಷಣ ಎಲ್ಲ ನಮಗೆ ಕೂತಿದ್ದಾವೆ ಸಿಗುತ್ತೆ ಅಂತ ಅಂದ್ಕೊಳ್ಳೋದು ದೊಡ್ಡ ತಪ್ಪು. ನಮ್ಮಲ್ಲೂ ತುಂಬ ನೋವುಗಳು, ಕಷ್ಟ, ಬೇಜಾರು, ಅಳು, ಕೋಪ ಎಲ್ಲನೂ ಬರುತ್ತೆ. ಬಟ್ ಅದನ್ನೆಲ್ಲನೂ ನಾವು ವೀಡಿಯೋ ಮಾಡೋಕ್ಕೆ ಹೋಗಿರೋದಿಲ್ಲ. ಸಮ್ಟೈಮ್ಸ್ ಫ್ಯಾಮಿಲಿಲಿ ಏನಾದರೂ ಸಣ್ಣ ಪುಟ್ಟ ತೊಂದರೆ ಆದಾಗ, ಬೇಜಾರಾದಾಗ ವ್ಲಾಗ್ ಮಾಡೋದು ಬೇಡ ಅಂತ ಅನಿಸಿರತ್ತೆ. ಅದನ್ನು ನಾನು ಹೇಳಿದ್ದು.
ಇನ್ನು ನಿನ್ನೆ ಧೂಪ ತಂದಿದ್ದು ಎಲ್ಲಿಂದ? ಕೃಷಿ ಮೇಳದಿಂದ, ಅಲ್ಲಿಂದ ತಂದಿದ್ವಿ. ಅದನ್ನು ಪಂಚಗವ್ಯ ಸಖತ್ತಾಗಿ ಆರೋಮ ಬರ್ತಾ ಇದೆ, ಘಮ ಘಮ ಅಂತ ಇದೆ. ಪೂಜೆ ಮಾಡಿಬಿಡಿ ಆಯಿತು. ನಂದು ಮನೆ ಕೆಲಸ ಎಲ್ಲ ಆಗಿ ಗುಡಿಸಿ ಒರೆಸಿ ತಿಂಡಿ ಪುಳಿಯೋಗರೆ ಮಗನೇ ಎಲ್ಲ ಹೊರಗಡೆ ಎಲ್ಲ ರಂಗೋಲಿ ಬಿಟ್ಟು ಎಲ್ಲ ಆಗಿದೆ, ಮನೆ ಕ್ಲೀನಿಂಗ್ ಆಗಿದೆ. ಇನ್ನು ಸ್ಕ್ಯಾನ್ ಮಾಡೋಕ್ಕೆ ಹೋದವರು ಬಾರೋ, ದೇವ್ರಿಗೆ ನಮಸ್ಕಾರ ಮಾಡಿ ಬಾರೋ, ಟೈಮ್ ಆಯಿತು. ಇವಾಗ ತಿಂಡಿ ಮಿಕ್ಸಿಂಗ್ ಆ್ಯಂಡ್ ಫ್ರೂಟ್ಸ್ ಬಾಕ್ಸಿಗೆಲ್ಲ ಹಾಕಬೇಕು. ಹೋಗೋಬೇಕಣ್ಣ, ಪೂಜೆ ಮಾಡಿಬಿಟ್ರೆ ಇವರು ಸ್ಕೂಲಿಗೆ ಹೋದ್ಮೇಲೆ ನಾನು ಆಮೇಲೆ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗ್ತೀನಿ. ಫಸ್ಟ್ ಇವ್ರನ್ನ ಕಳಿಸ್ಬೇಕು.
ಮನೆಯವರಿಲ್ಲ ಅಂತಂದರೆ ಎಲ್ಲ ಕೆಲಸ ಒಬ್ಬರದೇ ಆಗಿರುತ್ತೆ. ಅಂದರೆ ಮಕ್ಕಳನ್ನ ಕರ್ಕೊಂಡು ಹೋಗಿ ಬಿಡೋದಾಗ್ಬೋದು ಅಥವಾ ಮನೆ ಮೇಂಟೆನೆನ್ಸ್ ಪ್ರತಿಯೊಂದೂ ಕೂಡ. ಇವಾಗ ಮನೆಯವರಿದ್ದರೆ ಏನಾಗುತ್ತೆ, ನನಗೇನಾದರೂ ಮಕ್ಕಳನ್ನ ಕರ್ಕೊಂಡೋಗಿ ಬಿಡೋದು ಅಂತ ಜವಾಬ್ದಾರಿ ಅಂಥದ್ದು ನನಗಿರೋದಿಲ್ಲ. ನನ್ನ ಕೆಲಸದಲ್ಲಿ ನಾನು ಆರಾಮಾಗಿರ್ಬೋದು. ಬಟ್ ಅವ್ರು ಇಲ್ಲ ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. 1 ಡೇ 2 ಡೇಸ್ ನಾನು ಮೇಂಟೈನ್ ಮಾಡ್ಬೋದು. ಬಟ್ ಕಂಟಿನ್ಯೂಸ್ 1 ವೀಕಷ್ಟು ಮೇಂಟೈನ್ ಮಾಡೋದಿರುತ್ತಲ್ಲ, ಸ್ವಲ್ಪ ನನಗೆ ಕಷ್ಟ ಅನ್ನಿಸ್ತಾ ಇರುತ್ತೆ. ಬಟ್ ಏನು ಅಂದರೆ ನಮ್ಮ ಊರಲ್ಲೂ ಕೂಡ ತೋಟದ ಕೆಲಸ ಇರೋದ್ರಿಂದ, ನಮ್ಮ ಮನೆಯವರು ತೋಟದ ಕಡೆಯೂ ಕೂಡ ಗಮನ ಕೊಡಬೇಕಾಗಿರೋದ್ರಿಂದ ನಾನು ಅವರಿಗೆ ಏನು ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲಿ ಇದ್ಕೊಂಡು ಅಷ್ಟು ಮಾತ್ರ ನಾನು ಮಾಡ್ಬೋದು. ಹಾಗಾಗಿ ಅವ್ರಿಗೂ ಒಂದು ಧೈರ್ಯ, ಇಲ್ಲ ಅವಳು ಮಾಡ್ತಾಳೆ, ನನ್ನ ಹೆಂಡ್ತಿ ಮಾಡ್ತಾಳೆ ಅನ್ನೋ ಒಂದು ಧೈರ್ಯದ ಮೇಲೆ ಅವರು ಅಷ್ಟು ದಿನ ಉಳ್ಕೊಳ್ತಾರೆ. ಹಾಗಾಗಿ ಈಗ ಕಂಪ್ಲೀಟ್ ಕೆಲಸಗಳು ನನ್ನ ಮೇಲೆ ಬಿದ್ದಿತ್ತು. ಜೊತೆಗೆ ನನ್ನ ಒಂದು ಬಿಸ್ನೆಸ್ಸು ಕೂಡ ನಾನು ಮೇಂಟೈನ್ ಮಾಡಬೇಕಾಗಿತ್ತು. ಯಾಕಂದರೆ ನಾನು ಎಷ್ಟೋ ಜನಕ್ಕೆ ಕೆಲವೊಂದು ಮಾಲ್ಟ್ ಖಾಲಿ ಆದಾಗ ಇನ್ಫಾರ್ಮ್ ಮಾಡಿಬಿಡ್ತೀನಿ, ಇಲ್ಲ ಒಂದು 2 ಡೇಸ್ ಬಿಟ್ಟು ನಾನು ಪ್ರಿಪೇರ್ ಮಾಡ್ತೀನಿ, ಆಮೇಲೆ ನಿಮ್ಗೆ ಕಳಿಸ್ಕೊಡ್ತೀನಿ ಅಂತ. ಬಟ್ ಕೆಲವೊಂದು ಮಕ್ಕಳಿಗೆ ಅಂತಲೇ ಮಾಡುವಂತಹ ಬೇಬಿ ಸರಿ ನಾನು ಯಾವುದೇ ಕಾರಣಕ್ಕೂ ಅದು ಮುಂದಕ್ಕೆ ಹಾಕೋದಕ್ಕೆ ಸಾಧ್ಯನೇ ಇರೋದಿಲ್ಲ. ನನಗೆ ಎಷ್ಟೇ ಕೆಲಸ ಇದ್ದರೂ ಮಧ್ಯರಾತ್ರಿ ಆದರೂ ಸರಿಯೇ ನಾನು ಪ್ರಿಪೇರ್ ಮಾಡಲೇಬೇಕಾಗತ್ತೆ, ಮಾಡಿ ಕಳಿಸ್ಬೇಕಾಗತ್ತೆ.
ಟೈಮ್ ಇವಾಗ 11 ಗಂಟೆ, ಆಲ್ಮೋಸ್ಟ್ 11 ಆಯಿತು. ಪೂಜೆನೂ ಕೂಡ ಆಯಿತು. ಅಂದರೆ ಮಕ್ಕಳು ಪೂಜೆ ಮಾಡಿದರು, ಹಾಗಾಗಿ ನಾನು ಹಾಗೆ ಗಂಧದ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿ ಮುಗಿಸಿದಾಯಿತು. ಇವಾಗ ದೇವಸ್ಥಾನಕ್ಕೆ ಹೊರಡುವಂಥದ್ದು. ಇವತ್ತು ಕಡೇ ಕಾರ್ತಿಕ ಸೋಮವಾರ, ಎಲ್ಲ ದೇವಸ್ಥಾನಗಳಲ್ಲೂ ರಶ್ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ನೋಡೋಣ. ಇವಾಗ ಗಾಂಧಿ ಬಜಾರ್ ಇರುವಂಥ ದೇವಸ್ಥಾನಕ್ಕೆ ಹೋಗಬೇಕು. ಜೊತೆಗೆ ಕಡಲೆಕಾಯಿ ಪರಿಸೆನೂ ಕೂಡ ಶುರುವಾಗಿದೆ. ಮಕ್ಕಳು ಆಲ್ರೆಡಿ ಕೇಳೋಕ್ಕೆ ಶುರು ಮಾಡಿದ್ದಾರೆ. ಬಟ್ ಇವತ್ತು ಮೇ ಬಿ ಜಾಸ್ತಿ ಜನ ಸೇರ್ಬೋದೇನೋ, ರಶ್ ಆಗುತ್ತೆ ಇವತ್ತು ಕಾರ್ತಿಕ್ ಸೋಮವಾರ ಇರೋದ್ರಿಂದ ಅಂದ್ಕೊಂಡು ಇವತ್ತು ಹೋಗೋದು ಬೇಡ, ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಫಸ್ಟು ನಾನು ಹೋಗಿ ದೇವಸ್ಥಾನದಲ್ಲಿ ನಮಸ್ಕಾರ ಮಾಡಿಕೊಂಡು ಆ ನಂತರ ಬಂದು ಬೇಬಿ ಸರಿ ರೆಡಿ ಮಾಡಬೇಕು. ಸುಮಾರು ಕೆಲಸ ಇದೆ ಫ್ರೆಂಡ್ಸ್, ಹೊರಡಬೇಕು ಇವಾಗ. ಹೀಗೆ ನಮ್ಮ ಒಂದು ಕೆಲಸಗಳು, ಮನೆಯವ್ರು ಇರಲಿ ಇಲ್ಲದೆ ಹೋಗಲಿ ಹೆಂಗಿರುತ್ತೆ ಅಂತ ಅಂದರೆ, ಅವರಿದ್ದರೆ ಸ್ವಲ್ಪ ಅಡುಗೆ ಕಡೆದು ಗಮನ ಜಾಸ್ತಿ ಇರುತ್ತೆ ಮನೆಯವರಿದ್ದರೆ. ಇಲ್ಲ ಅಂತಂದರೆ ಇರೋದನ್ನು ನಾನು ನನ್ನ ಮಕ್ಕಳು ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಡ್ತೀವಿ. ಬಟ್ ಒಂದು ಕೆಲಸ ಜಾಸ್ತಿ ಆಗೋದೇನು ಅಂದರೆ ಮಕ್ಳನ್ನ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಈ ಕೆಲಸ ನನಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ಅದೊಂದು ಸ್ವಲ್ಪ ನನಗೆ ಇರಿಟೇಟ್ ಆಗುತ್ತೆ ಅನ್ನೋದೊಂದು ಬಿಟ್ಟರೆ, ಒಂದು ಕಡೆ ಅಡುಗೆ ಕೆಲಸ ಫ್ರೀ ಆಯಿತು ಅಂದರೆ ಒಂದು ಕಡೆ ಈ ಕೆಲಸ ಜಾಸ್ತಿ ಆಗುತ್ತೆ. ಇನ್ನೂ ಕೆಲಸ ಮುಗ್ದಿದೆಯಾ ಇಲ್ಲ ಗೊತ್ತಿಲ್ಲ ಅವ್ರದ್ದು. ಯಾಕಂದರೆ ತೋಟದ ಕೆಲಸ ಅಂದ್ರೇ ಹಾಗೆ, ಕರೆಕ್ಟ್ ಟೈಮ್ಗೆ ಆಳುಗಳು ಸಿಗೋಲ್ಲ, ಕೆಲಸ ಮಾಡೋರು ಸಿಗೋಲ್ಲ. ಅವ್ರು ಸಿಕ್ಕಿದ್ರೆ ಮಾಡುವಂಥದ್ದು ಲೇಟ್ ಆಗುತ್ತೆ, ಅಥವಾ ಅವ್ರಿಗೆ ಟೈಮ್ ನೀಟಾಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಬೇಗ ಮುಗ್ಸೋಕ್ಕಾಗಲ್ಲ. ಹಾಗಾಗಿ ಒಂದು 3 ದಿನ ಅಂತ ಅಂದ್ಕೊಂಡೋದ್ರೆ ಅದು ಒಂದು ವಾರನೇ ಎಳ್ಕೊಂಡು ಹೋಗ್ಬಿಡುತ್ತೆ ಕೆಲಸಗಳು, ಅಷ್ಟು ಕೆಲಸ ಇರುತ್ತೆ. ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಬನ್ನಿ, ಪರವಾಗಿಲ್ಲ ನಾನು ಮೇಂಟೈನ್ ಮಾಡ್ಕೊಳ್ತೀನಿ ಅಂತ ಅವ್ರಿಗೂ ಕೂಡ ಹೇಳಿದ್ದೀನಿ. ನೋಡೋಣ, ಇನ್ನೊಂದು 2 ಡೇಸಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಆಯಿತು ಹೋಗಿ ಒಂದು 5 ಡೇಸ್ ಆಯಿತು. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಇವತ್ತಿಗೆ 5 ಡೇಸ್ ಆಯಿತು ಹೋಗಿ ಅವರು. ಇನ್ನೊಂದು 2 ಡೇಸ್ ಅಂತಿದ್ದಾರೆ, ನೋಡಬೇಕು ಏನು ಎತ್ತ ಹೇಗೆ ಅಂತ. ಓಕೆ, ಇದಿಷ್ಟು ಸದ್ಯಕ್ಕೆ ಕೆಲಸ ಮುಗ್ದಿರುವಂಥದ್ದು. ಈಗ ಫಸ್ಟು ದೇವಸ್ಥಾನ, ಆಮೇಲೆ ಉಳಿದಿದ್ದು.
ತುಂಬ ಹಳೆ ವ್ಲಾಗ್ ಅಂತ ಯಾರು ಕೂಡ ನನ್ನ ಮೇಲೆ ಬೇಜಾರು ಮಾಡ್ಕೋಬೇಡಿ, ಕೋಪ ಮಾಡ್ಕೋಬೇಡಿ. ಯಾಕಂದರೆ ನಾನು ಎಂಥ ಸಿಚುವೇಷನಲ್ಲಿ ಇದ್ದೀನಿ. ಸಮ್ಟೈಮ್ಸ್ ನಾನು ಆಲ್ರೆಡಿ ಹೇಳ್ದಾಗೆ ಎಲ್ಲನೂ ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ಕೊಳ್ಳೋಕೆ ಆಗದೇ ಇರೋ ಕಾರಣಕ್ಕೆ ತುಂಬ ಬೇಜಾರಲ್ಲಿ, ಕೋಪದಲ್ಲಿ ಇದ್ದಿದ್ದುಂಟು. ಹಾಗಾಗಿ ವ್ಲಾಗ್ ಇದ್ದಿದ್ದನ್ನು ನಾನು ಶೇರ್ ಮಾಡ್ಕೊಳ್ಳೋದಕ್ಕೂ ಆ ಟೈಮಲ್ಲಿ ಎಡಿಟ್ ಮಾಡೋಕ್ಕೂ ನನ್ನ ಮೈಂಡ್ ಅಷ್ಟು ಚೆನ್ನಾಗಿ ಇಲ್ಲದೆ ಇರೋ ಕಾರಣಕ್ಕೆ ನಾನು ಮಾಡಿರಲಿಲ್ಲ. ಬಟ್ ಇವಾಗ ಒಂದು ಸ್ವಲ್ಪ ನನಗೇನು ಅನಿಸುತ್ತೆ, ಇಲ್ಲ ನಾನು ಬೇಡದೇ ಇರೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ನೆಕ್ಸ್ಟ್ ನನ್ನ ಲೈಫ್ನ ನಾನು ನೋಡಬೇಕು, ಮುಂದೆ ನೋಡಬೇಕು, ಮುಂದೆ ಹೋಗಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ಏನಿದೆ ಅದನ್ನು ನನ್ನ ಮನಸ್ಸಿನ ಮಾತಿನ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಆವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದನ್ನು ನಾನು ಏನು ಕ್ಯಾಪ್ಚರ್ ಮಾಡಿದ್ದೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರುವಷ್ಟರಲ್ಲಿ 1:30 ಆಗಿದೆ ಟೈಮ್. ಕುಯ್ ಕುಯ್ ಮೆಸೇಜ್ಗಳೇ ಬರ್ತಾಯಿದೆ ಫುಲ್ಲು. ಓಕೆ, ಟೈಮ್ 1:30 ಆಯಿತು. ದೇವಸ್ಥಾನದಿಂದ ಇಷ್ಟೊತ್ತಾಯಿತು. ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಇರೋದ್ರಿಂದ ಸಖತ್ತು ಜನ, ಜೊತೆಗೆ ಪೂಜೆನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಟೈಮು ಕೂಡ ಲೇಟ್ ಆಯಿತು, 12:30ಗೆ ಮಹಾಮಂಗಳಾರತಿ. ಹಾಗಾಗಿ ಮಹಾಮಂಗಳಾರತಿ ಆಗೋವರೆಗೂ ವೆಯ್ಟ್ ಮಾಡಿ ಇದ್ದು ಮಂಗಳಾರತಿ ತೊಗೊಂಡು ಆಮೇಲೆ ಪ್ರಸಾದ ಎಲ್ಲ ತಗೊಂಡು ತಿನ್ಕೊಂಡು ಬಂದೆ. ಅಲ್ಲೂ ಕೂಡ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು. ಫಸ್ಟು ನಂಗೆ ಸಬ್ಸ್ಕ್ರೈಬರ್ ಅಂತ ಗೊತ್ತಿರಲಿಲ್ಲ, ಬಟ್ ಅವ್ರು ನೋಡಿದಾಗ ಸ್ವಲ್ಪ ಹೆದರ್ಕೊಂಡೆ ನಾನು. ಯಾಕೆಂದರೆ ಇವತ್ತಿನವರೆಗೂ ಆ ಥರ ನಾನು ಯಾರನ್ನೂ ನೋಡಿಲ್ಲ ಫ್ರೆಂಡ್ಸ್. ಫಸ್ಟ್ ನಾನು ನೋಡಿದ್ದು ಅವ್ರನ್ನ. ದೇವ್ರ ದರ್ಶನ ಎಲ್ಲ ಆಗಿ ಕೂತಿದ್ದೆ. ಮಹಾಮಂಗಳಾರತಿ ಆಗಲಿ ಆಗೋವರೆಗೂ ಇದ್ದು ಮಂಗಳಾರತಿ ಆದಮೇಲೆ ಪ್ರಸಾದ ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿ ಕೂತಿದ್ದೆ ನಾನು ಹೊರಗಡೆ. ಇವತ್ತು ದೇವ್ರದ ಅಲಂಕಾರ ಎಲ್ಲ ಮಾಡಿದರು. ಅಲ್ಲಿ ಕೂತಿದ್ದಾಗ ನನ್ನ ಸಬ್ಸ್ಕ್ರೈಬರೇ ಬಂದು ಮಾತಾಡ್ಸಿದ್ರು. ಬಟ್ ಅವ್ರು ನೋಡಿದ ತಕ್ಷಣ ಹೆದರ್ಕೊಂಡೆ ಅಂತ ಹೇಳಿದೆ. ಅದು ದೇವರು ಹೇಗೆಲ್ಲ ಪರೀಕ್ಷೆ ಕೊಡ್ತಾನೆ, ಹೇಗೆಲ್ಲ ಹಿಂಸೆ ಕೊಡ್ತಾನೆ ಒಬ್ಬ ವ್ಯಕ್ತಿಗೆ ಅಂದರೆ ಕೆಲವೊಬ್ರು ನೋಡಿದಾಗ ಹಂಗೆ ಫೀಲ್ ಆಗುತ್ತೆ. ಕೈ ಇಲ್ಲ, ಕಾಲಿಲ್ಲ, ಹಾಗಿಲ್ಲ, ಹೆಂಗೋ ಥರದಂಥ ಜೀವನಗಳು ಮಾಡಬೇಕಾಗುತ್ತೆ. ಬಟ್ ಅವರಿಗೆ ಈ ನರಹುಣ್ಣು ಅಂತ ಹೇಳ್ತಾರೆ ಗೊತ್ತಾ ಫ್ರೆಂಡ್ಸ್, ಸಣ್ಣ ಸಣ್ಣದಾಗಿ ಇಲ್ಲೆಲ್ಲ ಕತ್ತತ್ರ ಎಲ್ಲ ಎದುರ್ತಾರೆ. ಬಟ್ ಸದ್ಯಕ್ಕೆ ನಂಗೆ ಎಲ್ಲೂ ಇಲ್ಲ, ಪುಣ್ಯಕ್ಕೆ ಬೇಡ ಭಗವಂತ. ಆ ಥರ ಏನೋ ಒಂಥರ ಚರ್ಮ ಗಂಟು ಥರ ಬರುತ್ತೆ ನೋಡಿ ಸಣ್ಣದಾಗಿ, ಆ ಥರ ಅವರಿಗೆ ಎತ್ತಿರೋದು. ಫುಲ್ಲು ಫೇಸೆಲ್ಲ ಹಿಂಗೆ ಹಿಂಗೆ ಎದ್ಬಿಟ್ಟಿದೆ. ಆಮೇಲೆ ಕೈಯಲ್ಲಂತೂ ವಿಪರೀತ ಫ್ರೆಂಡ್ಸ್, ವಿಪರೀತ ಕೈ ಕಾಲು ಎಲ್ಲ ಪೂರ್ತಿ. ಏನೋ ಗೊತ್ತಿಲ್ಲ ಯಾಕೆ ಭಗವಂತ ಈ ಥರ ಎಲ್ಲ ಶಿಕ್ಷೆಗಳು ಕೊಡ್ತಾರೆ ಅಂತ. ನೋಡಿಕೊಂಡು ಮಾತಾಡ್ಕೊಂಡು ಹಾಗೆ ಹೊರಗೆ ಬಂದೆ. ಪ್ರಸಾದ ಎಲ್ಲ ತೊಗೊಂಡು ಅರ್ಶಿನ ಕುಂಕುಮ ಕೊಡ್ತಾಯಿದ್ರು, ಹಾಗೆ ನನಗೂ ಕೊಟ್ಟರು. ನನಗೆ ಒಂದು ಸ್ಪೆಷಲ್ ಏನಂತ ಅನ್ಸಿದ್ರೆ ಅರ್ಶಿನ ಕುಂಕುಮ ಜೊತೆ ಈ ಒಂದು ನೆಲ್ಲಿಕಾಯಿ ಕೊಟ್ಟಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಮೇ ಬಿ ಸ್ವೀಟ್ ನೆಲ್ಲಿಕಾಯಿ ಅಂತಂದರೆ ಪಾಕದಲ್ಲಿ ಮೇ ಬಿ ನೆಲ್ಲಿಕಾಯಿನ ಸಕ್ಕರೆದಲ್ಲಿ ಹಾಕಿ ಚೆನ್ನಾಗಿ ಕುದಿಸಿರೋದೇನೋ ಗೊತ್ತಿಲ್ಲ, ಒಂದು ಸ್ವೀಟ್ ನೆಲ್ಲಿಕಾಯಿ ಕೊಟ್ಟಿದ್ದಾರೆ. ಅರಿಶಿನ, ಕುಂಕುಮ, ಖರ್ಜೂರ, ಎಲೆ ಅಡಿಕೆ, ಬಳೆ ಎಲ್ಲ ಕೊಟ್ಟರು. ಹಾಗೆ ದೇವಸ್ಥಾನದ ಎದುರುಗಡೆನೆ ಈ ಒಂದು ಕಡಲೆಕಾಯಿನೂ ಕೂಡ ಮಾರ್ತಾಯಿದ್ರು. ಇನ್ನೇನು ಬಸವನ ಗುಡಿಗೆ ಹೋಗಬೇಕು, ಕಡಲೆಕಾಯಿ ಪರ್ಸೆಗೆ ಹೋಗಿಲ್ಲ. ಹಾಗೆ ಪ್ರಸಾದನೂ ಕೂಡ ಲಾಡು, ಚಿತ್ರಾನ್ನ ಎಲ್ಲ ಕೊಟ್ಟರು. ನಾನು ಪ್ರಸಾದ ತೊಗೊಳ್ದ, ಇವಾಗ ತೊಗೋತಾ ಇದ್ದೀನಿ. ಈಗ ಟೈಮ್ ಆಯಿತು. ನನ್ನ ಒಂದು ಸ್ಯಾರಿ ಚೇಂಜ್ ಮಾಡಿಕೊಂಡು ಕೆಳಗಡೆ ಕೆಲಸ ಇದೆ, ಹಾಗಾಗಿ ನಾವು ಅಲ್ಲಿಗೆ ನಮ್ಮ ಪಯಣನ ಮುಂದುವರಿಸ್ತಾ ಇದ್ದೀವಿ. ಆಮೇಲೆ ಮಕ್ಕಳು ಕರ್ಕೊಂಬರ್ಬೇಕು. ನನಗಿರೋ ಟೈಮಲ್ಲಿ ಆಲ್ ಕೆಲಸ ಬ್ಯಾಲೆನ್ಸ್ ಮಾಡಬೇಕು. ಸ್ಪೆಷಲ್ ಬಜ್ಜಿ ಇವತ್ತು. ಎಣ್ಣೆ ಅಂತೂ ಹೆಂಗಿದೆ ಅಂದರೆ, ಇದು ಮೆಣಸಿನ್ಕಾಯಿ ಬಜ್ಜಿ ಆ್ಯಂಡ್ ಬದನೆಕಾಯಿ ಬಜ್ಜಿ. ಇದು ಒಂದು ಬದನೆಕಾಯಿ ಒಳಗಡೆ ಸ್ಟಫ್ ಮಾಡಿರ್ತಾರೆ ಇದು ಚಟ್ನಿ. ಆ ಬಜ್ಜಿ ಆ್ಯಂಡ್ ಇದು ಹೂಕೋಸ್ದು ಕಬಾಬ್ ಮಾಡಿರೋದು. ಎಣ್ಣೆ ಎಲ್ಲ ಸೀದೋಗಿ, ಪಾತ್ರೆ ಸೀದೋಗೈತೆ, ಆ ಲೆವೆಲಿಗೆ ಮಾಡಿದ್ದಾರೆ ನನ್ನ ಮಗಳು.
ನಮ್ಮಮ್ಮ ಕಮ್ಮಿ ಕೆಲಸ ಕೊಡ್ತಾರೆ.
ಇವ್ರದ್ದೇ ಅಡುಗೆ, ನಮ್ಮದಲ್ಲ, ಅವರೇ ಮಾಡ್ತಾ ಇರೋದು.
ಎಸ್, ನಾನೇ.
ಮಾಡಿ ಮಾಡಿ, ಒಳ್ಳೇದಾಗಲಿ, ಕಲ್ತ್ಕೊಳ್ಳಿ. ಇನ್ನೊಂಚೂರು ಎಣ್ಣೆ ಜಾಸ್ತಿ ಹಿಡ್ದಿದೆ ಬಜ್ಜಿಗೆ, ಅದೊಂಚೂರು ಕಡಿಮೆ ಆಗಿದ್ರೆ ಚೆನ್ನಾಗಿರೋದು. ಏನು ಮಿಸ್ಟೇಕ್ ಆಯಿತು ಗೊತ್ತಿಲ್ಲ.
ಏನು ಎಕ್ಸ್ಟ್ರಾ ಹಾಕಿಲ್ಲ ಅಷ್ಟೇ.
ಸೋಡಾ ಜಾಸ್ತಿ ಆಗಿರಬೇಕು.
ಬಜ್ಜಿಗ.
ಆಲ್ಮೋಸ್ಟ್ ಇದು ಒಂದು ವಾರದ ವ್ಲಾಗ್ ಆಗಿರುತ್ತೆ. ಮನೆಯವರು ಊರಿಂದ ನೆಕ್ಸ್ಟ್ ಬಂದಿದ್ದ ಡೇಯಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಒಂಥರ ರ್ಯಾಂಡಮ್ ವ್ಲಾಗ್ ಅಂತ ಅನ್ಬೋದು. ಯಾವಾಗ ಯಾವಾಗ ನಂಗೆ ವ್ಲಾಗ್ ಮಾಡಬೇಕು ಅಂತ ಕೆಲವೊಂದು ಸನ್ನಿವೇಶಗಳನ್ನ ಕ್ಯಾಪ್ಚರ್ ಮಾಡ್ಕೋಬೇಕು ಅನಿಸ್ತು, ಅದನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಮನೆಯವರು ಊರಿಂದ ಬಂದಮೇಲೆ ಸುಮಾರು ತೊಗೊಂಬಂದಿರ್ತಾರೆ ಊರಿಂದ. ಯಾಕಂದರೆ ಊರಿಗೆ ಅವರು ಹೋದಾಗ ಅಲ್ಲಿ ಸುತ್ತಮುತ್ತ ನಮ್ಮ ತೋಟದಲ್ಲಿ ಬೆಳೆದಿರೋವಂಥದ್ದಾಗ್ಬೋದು, ಅಥವಾ ಅಕ್ಕಪಕ್ಕ ಬೆಳೆದಿರೋರಾಗ್ಬೋದು, ಅಥವಾ ಊರಿನವರಾಗ್ಬೋದು, ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕೂಡ ಕೊಟ್ಟು ಕಳಿಸ್ತಾರೆ ಏನೇನೆಲ್ಲ ಇದೆ ಅಂತ. ಹಾಗೆ ನಮ್ಮ ಮನೆಯವ್ರ ಅಕ್ಕ ಆಗ್ಬೋದು, ಎಲ್ಲರೂ ಕೂಡ ಅದೆಲ್ಲನೂ ಕೂಡ ಕಂಪ್ಲೀಟ್ ತೊಗೊಂಬಂದಿದ್ರು. ನಂಗೆ ಅವರು ಊರಿಂದ ತೊಗೊಂಬಂದಿದ್ದನ್ನು ಎತ್ತಿಟ್ಟು ಎಲ್ಲ ಕ್ಲೀನ್ ಮಾಡಿ ಇದು ಮಾಡೋಷ್ಟರಲ್ಲೇ ನಂಗೆ ಒಂದು 2 ಡೇಸ್ ಬೇಕಾಗುತ್ತೆ. ಹಾಗಾಗಿ ಒಂದಷ್ಟು ಕುಂಬಳಕಾಯಿಗಳು ತಂದಿದ್ರು, ಸಣ್ಣ ಸಣ್ಣ ಕುಂಬಳಕಾಯಿಗಳು. ನನಗೆ ಇವ್ರು ತರ್ತಾರೆ ಅನ್ನೋದು ಗೊತ್ತಿರಲಿಲ್ಲ, ಆಲ್ರೆಡಿ ನಾನು ದುಡ್ಡು ಕೊಟ್ಟು ತೊಗೊಂಬಂದಿದ್ದೆ. ಹಾಗೆ ರಾಮ್ ಫಲನೂ ಕೂಡ ತಂದಿದ್ರು. ನಾನು ದುಡ್ಡು ಕೊಟ್ಟು ಇಲ್ಲಿ ರಾಮ್ ಫಲ ಎಲ್ಲನೂ ತೊಗೊಳೋದಿಲ್ಲ, ಅದು ಕೂಡ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ರಾಮ್ ಫಲ, ತೊಗರಿಕಾಯಿ, ಸುಮಾರು ಒಂದು ತರಕಾರಿಗಳು, ಹಾಗೆ ಊರಿಂದ ಎಲ್ಲ ಏನೇನೆಲ್ಲ ಸಿಗುತ್ತೆ ಎಲ್ಲ ತೊಗೊಂಬಂದಿದ್ರು. ಅದನ್ನೆಲ್ಲನೂ ಕೂಡ ಜೋಡಿಸಿ ಎತ್ತಿಟ್ಕೊಳ್ಳೋ ಅಂಥದ್ದಿರುತ್ತೆ.
ಊರಿಂದ ಬರ್ತಾ ತೊಗೊಂಬಂದಿರೋಂಥದ್ದು ರಾಮಫಲ ಏನು ಜಾಸ್ತಿ ತಂದಿಲ್ಲ, ಈ ಒಂದು 5 ಇದ್ದಾವೆ ಅನಿಸುತ್ತೆ. 1 2 3 4 5 6, ಒಂದು 6 ರಾಮಫಲ.
ಜೊತೆಗೆ ಕುಂಬಳಕಾಯಿ, ಕುಂಬಳಕಾಯಿ ಸಣ್ಣ ಸಣ್ಣ ಇಷ್ಟಿಷ್ಟೇ ಇಟ್ಟಿಟ್ಟು ಇಟ್ಟಿಟ್ಟು ಪುಟ್ಟ ಪುಟ್ಟ ಕುಂಬಳಕಾಯಿಗಳು ತಂದಿದ್ದಾರೆ. ಇಷ್ಟಿಷ್ಟೇ ಕುಂಬಳಕಾಯಿದು ಈ ಒಂದು ಆರಿದ್ದಾವೆ. ಜೊತೆಗೆ ಮೇ ಬಿ ಇದು ಊರಲ್ಲೇ ಕಿತ್ಕೊಂಬಂದಿರೋದು ಅನಿಸುತ್ತೆ ತೊಗರಿಕಾಯಿ. ಇಲ್ಲ, ನಾನಂತೂ ದುಡ್ಡು ಕೊಟ್ಟು ತೊಗೊಂಡೇ ಇಲ್ಲ. ಹೆಂಗೋ ಊರಿಗೆ ಹೋಗೋರೆಲ್ಲ ತಂದೇ ತರ್ತಾರೆ ಅಂತ ಗ್ಯಾರಂಟಿ ಇತ್ತು, ಹಾಗಾಗಿ ಕೊಂಡ್ಕೊಳ್ಳೇ ಇಲ್ಲ. ಬಟ್ ಇದನ್ನು ಬಿಡಿಸ್ಕೋಬೇಕು ಕೂತ್ಕೊಂಡು. ಜೊತೆಗೆ ಸ್ವಲ್ಪ ನುಗ್ಗೆ ಸೊಪ್ಪು ರಾತ್ರಿನೇ ಎಲ್ಲ ಬಿಡಿಸಿಟ್ಟೆ ನಾನು ರಾತ್ರಿ ಇಷ್ಟು. ಆಮೇಲೆ ತೆಂಗಿನಕಾಯಿ, ಅಕ್ಕಿ, ಶುಂಠಿ. ನನಗಂತೂ ಈ ಶುಂಠಿ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಫ್ರೆಂಡ್ಸ್. ಒಂದೊಂದು ಚೀಲ ಶುಂಠಿ ತರ್ತಾರೆ, ಮಾರಬೇಕಷ್ಟೇ ನಾನು ಇವಾಗ ಶುಂಠಿನ. ಇಷ್ಟು ಶುಂಠಿ ಏನು ಮಾಡೋದು, ಏನಂತ ಯೂಸ್ ಮಾಡ್ತೀವಿ ಶುಂಠಿನ? ಎಷ್ಟೊಂದು ಶುಂಠಿ ತಂದಿದ್ದಾರೆ. ನಮ್ಮ ಊರಿನ ಅಡಿಕೆ, ನಮ್ಮ ಗಿಡದ್ದು ಅಡಿಕೆ ಎಲ್ಲ ಕವರಲ್ಲಿ ಕಟ್ ಪಾಪ ಹಾಳಾಗಿ ಹೋಗಿದೆ ನಮ್ಮ ಅಡಿಕೆ ಇದು. ಆ್ಯಂಡ್ ಎಳ್ನೀರು ಒಂದಿಷ್ಟು ಎಲ್ಲ ತೊಗೊಂಬಂದಿದ್ದಾರೆ. ನುಗ್ಗೆ ಸೊಪ್ಪು ರಾತ್ರಿ ಬಿಡಿಸಿಟ್ಟು ಕಸ ಇದು ಆಚೆ ಹಾಕಬೇಕು. ಎಳ್ನೀರು ಕುಡಿಬೇಕು ಇವಾಗ. ಇವತ್ತಂತೂ ಒಳ್ಳೆ ತಣ್ಣಗಿದೆ ವಾತಾವರಣ, ಫುಲ್ಲು ಕೂಲ್ ಕೂಲ್ ಅನ್ನೋ ಥರ. ಯಾಕಂದರೆ ರಾತ್ರಿ ಮಳೆ ಬಂದಿದೆ, ಅದಕ್ಕೆ 3 ದಿನದಿಂದ ಮೋಡ ಇತ್ತು. ಇವತ್ತು ನಿನ್ನೆ ನೈಟ್ ಮಳೆ ಬಂದಿದೆ. ಕೊಕ್ಕರೆ ಬೇರೆ ಕೂಗ್ತಾ ಇದೆ. ಮಳೆ ಬಂದಿರೋದು ಹೊರಗಡೆ ವಾತಾವರಣ ನೋಡಿದ್ರೆ ಗೊತ್ತಾಗಲ್ಲ, ಬಟ್ ನಮ್ಮೆಲ್ಲ ಕಂಬಿ ಮೇಲೂ ಕೂಡ ಈ ರೀತಿ ಫುಲ್ ನೀರು ಕೂತಿದ್ದಾವೆ, ನೀರು ಕೂತಿದೆ ಅಂತ. ಇನ್ನು ನೆಲ ಎಲ್ಲ ಫುಲ್ಲು ಚೆನ್ನಾಗಿ ಒದ್ದೆ ಆಗೋ ಲೆವೆಲ್ಗೆ ಏನು ಮಳೆ ಬಂದಿಲ್ಲ, ಓಕೆ ಓಕೆ ಅನ್ನೋ ಥರ ಬಂದಿದೆ. ಇವಾಗ ವಾಕಿಂಗ್ ಮುಗಿಸ್ಕೊಂಬಂದಿದ್ದಾಯಿತು. ಥರ ರ್ಯಾಂಡಮ್ ಆಗಿ ವ್ಲಾಗ್ನ ಶುರು ಮಾಡಿದ್ದು ನೆನ್ನೆ. ಹಾಯ್, ಗುಡ್ ಮಾರ್ನಿಂಗ್ ಇದ್ದರು ನಮ್ಮ ಮಗ. ಇವಾಗ ಹೋಗಿ ನಾವು ಕುಂಬಳಕಾಯಿ ಪಲ್ಯ, ಅಮ್ಮ ಸ್ಟೈಲ್ ರೊಟ್ಟಿ ಆ್ಯಂಡ್ ಮನೆಯವ್ರಿಗೆ ಅವರ ಊರಿನ ಸ್ಟೈಲ್ ರೊಟ್ಟಿ ಮಾಡಬೇಕು. ಪಟ ಪಟ ಅಂತ ಕೆಲಸ ಶುರು ಮಾಡೋಣ, ಟೈಮ್ ಆಯಿತು. ನಮ್ಮ ಊರಿನ ಸೌತೆಕಾಯಿ ಸ್ಪೆಷಲ್ ಇದು ನಮಗೆ, ಯಾಕಂದರೆ ಈ ಸೌತೆಕಾಯಿ ಅಂದರೆ ತುಂಬ ಇಷ್ಟ. ಆ್ಯಂಡ್ ಸೋರೆಕಾಯಿ ಹೀಗಿದೆ ಇದು, ಆಲ್ಮೋಸ್ಟ್ ಒಂದು ಕಡೆ ಹಾಳಾಗಿ ಬೇರೆ ಹೋಗಿದೆ, ಇದು ಕಟ್ ಮಾಡಬೇಕು. ಸೋರೆಕಾಯಿ ಆ್ಯಂಡ್ ಸೌತೆಕಾಯಿ, ಪಪ್ಪಾಯ ಎಲ್ಲ ತಂದಿದ್ದಾರೆ. ಇವಾಗ ನಾನು ಇಲ್ಲಿ ರೆಡಿ ಮಾಡ್ಕೋಬೇಕು. ಜೊತೆಗೆ ಈಗ ಅವರು ಊರಲ್ಲಿ ಅಡುಗೆ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲನೂ ತೊಗೊಂಡಿರುವಂಥದ್ದು, ಅದನ್ನು ಕೂಡ ತೊಗೊಂಬಂದರು. ಅಲ್ಲೇ ಯಾರಿಗಾದ್ರೂ ಕೊಟ್ಬಿಟ್ಟು ಬರ್ತಿದ್ರು ಯಾವಾಗಲೂ. ಏನಪ್ಪ ಈ ಸರಿ ತಂದ್ಬಿಟ್ಟಾರೆ ವಾಪಸ್. ಕುಂಬಳಕಾಯಿ ಇದು ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದೆ ಸುಮ್ಮನೆ, ಹೊಟ್ಟೆಲ್ಲ ಉರಿತೈತೆ. ಹಿಂಗೆ ಕುಂಬಳಕಾಯಿಗಳು ಊರಿಂದ ಕಿತ್ಕೊಂಡ್ಬರ್ತೀನಿ ಅಂದರೆ ದುಡ್ಡು ಕೊಟ್ಟು ತೊಗೊಳ್ಳೋ ಅವಶ್ಯಕತೆನೇ ಇರಲಿಲ್ಲ. ಹಾಗೆ ದುಡ್ಡು ವೇಸ್ಟ್ ಮಾಡೋದು ನಾವು.
ನೆಕ್ಸ್ಟ್ ಡೇನೇ ನಾನಿಲ್ಲಿ ಕುಂಬಳಕಾಯಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯವ್ರು ಕೇಳಿದ್ದೆ ಅದು, ಕುಂಬಳಕಾಯಿ ತುಂಬ ಇದೆ, ಇಟ್ಟಿದ್ದಾವೆ, ಹಾಳು ಮಾಡಬೇಡ, ಎಲ್ಲರಿಗೂ ನೀನು ಎಷ್ಟು ಬೇಕೋ ಮನೆಗೆ ಅಷ್ಟು ಇಟ್ಕೊಂಡು ಇನ್ನೆಲ್ಲ ಉಳ್ದಿದ್ದೆಲ್ಲರಿಗೂ ಕೊಟ್ಬಿಡು ಅಂತ. ನನಗೇನಂದರೆ ಕುಂಬಳಕಾಯಿ ತುಂಬ ದಿನ ಇಡುವಂಥದ್ದನ್ನು ನಾನು ಹಾಗೆ ಇಟ್ಕೊಳ್ತೀನಿ, ಯಾರಿಗೂ ಕೊಡೋಕ್ಕೆ ಹೋಗಲ್ಲ, ಹಾಳಾಗುತ್ತೆ ಅನ್ನೋದನ್ನು ಮಾತ್ರ ಎಲ್ಲರಿಗೂ ಶೇರ್ ಮಾಡುವಂಥದ್ದು. ಹಾಗೆ ಡೈಲಿ ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗಬೇಕಾದ್ರೆ ನಾನು ಮಂಗಲ ಚೈನ ಬಿಚ್ಚಿಟ್ಟೆ ಹೋಗುವಂಥದ್ದು. ಅಥವಾ ಹೊರಗಡೆ ನಾನು ಎಲ್ಲೇ ನಾನು ಹೋಗಬೇಕು, ಒಬ್ಬಳೇ ಹೋಗ್ತೀನಿ ಅಂತಂದರೆ ಮಂಗಲ ಚೈನ ಬಿಚ್ಚಿಟ್ಟೆ ಹೋಗ್ತೀನಿ. ಯಾಕಂದರೆ ಈಗ ಇರೋ ಸಿಚುವೇಶನ್ನ ನೋಡ್ತಾ ಇದ್ದರೆ ಒಂದೊಂದು ಗ್ರಾಮು ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ಸುಮಾರು ಜನ ಇವಾಗ ವಾಕಿಂಗ್ ಹೋಗೋರಿಗೆ ಮತ್ತು ಮನೆ ಮುಂದೆ ಬಾಗಿಲು ನೀರು ಹಾಕಬೇಕಾದ್ರೆ ಅಥವಾ ಒಂಟಿ ಹೆಣ್ಮಕ್ಳು ಓಡಾಡಬೇಕಾದ್ರೆ ನೋಡಿಕೊಂಡು ಮಂಗಲ ಚೈನ್ ಕದಿಯೋದಾಗ್ಬೋದು ಅಥವಾ ಅವ್ರ ಮೇಲೆ ಹಲ್ಲೆ ಮಾಡುವಂಥದ್ದು ಈ ಥರದ್ದೆಲ್ಲ ಆಗ್ತಾಯಿರುತ್ತೆ. ಆ ಒಂದು ಭಯಕ್ಕೆ ನಾನೇನು ಮಾಡ್ತೀನಿ, ಔಟ್ಸೈಡ್ ಹೋದರೆ ನನ್ನೊಂದು ಕರಿಮಣಿ ಸರ ಇದೆ, ನಾನು ಕೃಷಿ ಮೇಳಕ್ಕೆ ಹೋದಾಗ ಹಾಕ್ಕೊಂಡಿದ್ದೆ, ನೀವು ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ. ಆ ಥರ ಕರಿಮಣಿ ಸರನ ಹಾಕ್ಕೊಂಡು ಹೋಗ್ತೀನಿ. ನಾವು ವಾಕಿಂಗ್ ಎಲ್ಲ ಹೋದರೆ ಏನೂ ಹಾಕ್ಕೊಳ್ಳೋದಿಲ್ಲ, ಸುಮ್ಮನೆ ಹಾಗೆ ಮಂಗಲ ಚೈನ್ ಬಿಚ್ಚಿಟ್ಬಿಟ್ಟು ಹಾಗೆ ಹೋಗಿ ವಾಕಿಂಗ್ ಮುಗಿಸ್ಕೊಂಡು ಬರ್ತೀನಿ. ಇತ್ತೀಚೆಗೆ ಚಿನ್ನ ಅಂದರೆ ತೊಗೊಳೋದಕ್ಕಿಂತ ಹೆಚ್ಚಾಗಿ ಹಾಕ್ಕೊಳ್ಳೋದಕ್ಕೆ ಭಯ ಜಾಸ್ತಿ ಆಗಿದೆ. ಜೊತೆಗೆ ಇರೋದನ್ನು ಕೂಡ ತೋರಿಸೋದಕ್ಕೂ ಭಯ ಆಗಿದೆ. ಸುಮಾರು ಜನ ಅದರಲ್ಲಿ ಏನಾದರೂ ನಾನು ಹೊಸ ಜ್ಯುವೆಲರಿ ಏನಾದರೂ ಹಾಕ್ಕೊಂಡಾಗ ಕಮೆಂಟ್ ಮಾಡ್ತಾ ಇರ್ತೀರ, ಇದು ಗೋಲ್ಡಾ, ಯಾವಾಗ ತೊಗೊಂಡ್ರಿ, ಡಿಸೈನ್ ತೋರಿಸಿ ಅಂತ. ಈಗಿರೋ ಸಿಚುವೇಷನಲ್ಲಿ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಅವೆಲ್ಲನೂ ಪಬ್ಲಿಸಿಟಿ ಮಾಡ್ಕೊಂಡು ತೋರಿಸ್ಕೊಂಡು ಹೋದರೆ ನಿಜವಾಗ್ಲೂ ನಮಗೆ ತೊಂದರೆ. ಯಾಕಂದರೆ ನಮ್ಮ ಸೇಫ್ಟಿ ತುಂಬ ಮುಖ್ಯ ಇರುತ್ತೆ. ಹಾಗಾಗಿ ನಾನು ಅದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ಸ್ ಕೊಡೋದಕ್ಕೆ ಇಷ್ಟಪಡೋದಿಲ್ಲ ಅಷ್ಟೇ. ಈಗ ಇಲ್ಲಿ ಮಗಳು ಎಳ್ನೀರನ್ನೆಲ್ಲ ಪಾಪ ಕೊಚ್ಚಿ ರೆಡಿ ಮಾಡ್ತಾ ಇದ್ದಾರೆ. ನನ್ನ ಮಗಳಿಗೆ ಇದೊಂದು ಕೆಲಸ ಕೊಟ್ಟರೆ ಚೆನ್ನಾಗಿ ಮಾಡ್ತಾರೆ. ಅಂದರೆ ನನ್ನ ಮಗಳು ಎಲ್ಲ ಕೆಲಸದಲ್ಲೂ ಹೆಲ್ಪ್ ಮಾಡ್ತಾರೆ. ನನ್ನ ಮಗ ಆಗ್ಬೋದು, ನನ್ನ ಮಗಳಾಗ್ಬೋದು. ಒಂಥರ ಹೇಗೆ ಅಂದರೆ ನನಗೆ ಬೆಸ್ಟ್ ಫ್ರೆಂಡ್ ಯಾರು ಅಂದರೆ ನನ್ನ ಮಕ್ಕಳು ಅಂತ ಹೇಳ್ಕೊಬೋದು ಈಗ ನಾನು. ಯಾಕಂದರೆ ನನ್ನ ಒಂದು ಪ್ರತಿಯೊಂದು ಕೆಲಸ ಆಗ್ಬೋದು ಅಥವಾ ಬೇಜಾರು, ನೋವು, ಪ್ರತಿಯೊಂದರಲ್ಲೂ ನನ್ನ ಮಕ್ಕಳು ನನಗೆ ಮೋಟಿವೇಟ್ ಕೊಡ್ತಾರೆ. ಲಾಸ್ಟು ನನ್ನ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಮಕ್ಕಳೇ ನಿಮಗಿದ್ದಾರೆ, ಇನ್ಯಾವ ಬೆಸ್ಟ್ ಫ್ರೆಂಡ್ ನಿಮಗೆ ಬೇಕು ಅಂತ. ಹೌದು, ನನ್ನ ಮಕ್ಕಳೇ ನನ್ನ ಬೆಸ್ಟ್ ಫ್ರೆಂಡ್, ಅದನ್ನು ಒಪ್ಕೊಳ್ತೀನಿ. ಬಟ್ ಸನ್ನಿವೇಶ, ಸಂದರ್ಭ, ಕೆಲವೊಬ್ಬರನ್ನ ನಾವು ನಂಬಿರ್ತೀವಿ, ಅವ್ರು ನಮಗೆ ಮೋಸ ಮಾಡಿದಾಗ ತುಂಬಾ ನೋವಾಗೋದು ಸಹಜ ಅಲ್ವಾ?
ಸೊ ಐಸ್ ನೀರು ಇದ್ದಂಗಿದೆ, ಎಳ್ನೀರು ಇದ್ದಂಗಿಲ್ಲ, ಫುಲ್ ಐಸ್. ನನ್ನ ಮಗಳು ಪಾಪ ಬೆಳಗ್ಗೆನೆ ಎಲ್ಲರೂ ಎಳ್ನೀರನ್ನ ಕೊಚ್ಚಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಜುಮ್ ಅಂತ ಇದೆ ಫುಲ್ಲು. ಅಂದರೆ ಹೊರಗಡೆ ಇಟ್ಟಿದ್ದೀವಿ ಎಳ್ನೀರನ್ನ, ಸಖತ್ ತಣ್ಣಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅಲ್ಲೆಲ್ಲ ಜುಮ್ ಜುಮ್ ಅಂತ ಇದೆ, ಅಷ್ಟು ತಣ್ಣಗಿದೆ ಅಂದರೆ ಅಪ್ಪ ರಾಮ. ಇವಾಗ ನಿಮಗೆ ಸ್ನ್ಯಾಕ್ಸು ಸೌತೆಕಾಯಿ ಹಾಕ್ಲಾ? ನಿಮ್ಮ ಅಪ್ಪ ಊರಿಂದ ತಂದಿದ್ದಾರೆ.
ಸಾಲ್ಟ್ ಪೆಪ್ಪರ್ ಹಾಕ್ಲಾ, ಬರೀ ಹಾಗೆ ಹಾಕ್ಲಾ? ಸೌತೆಕಾಯಿ ಸ್ನ್ಯಾಕ್ಸ್ ಅವ್ರಿಗೆ ಇರೋವರೆಗೂ ಖಾಲಿ ಮಾಡಬೇಕು.
ಕುಂಬಳಕಾಯಿ ಪಲ್ಯಗೆ ನಮ್ಮ ಮನೆಯವ್ರಿಗೆ ಅವ್ರ ಸೈಡ್ ಮಾಡುವಂತಹ ತಟ್ಟೋ ರೊಟ್ಟಿ, ಅಂದರೆ ಅನ್ನ ಹಾಕಿ ಮಾಡುವಂಥ ರೊಟ್ಟಿ ಅವ್ರಿಗೆ ಇಷ್ಟ ಆಗುತ್ತೆ. ನಮ್ಮ ಮಕ್ಕಳಿಗೆ ಈ ಥರ ದೋಸೆ ಹಾಕಿ ಮಾಡಿ ಕೊಡುವಂಥ ರೊಟ್ಟಿ ಅವ್ರಿಗೆ ಇಷ್ಟ ಆಗುತ್ತೆ. ಯಾಕಂದರೆ ಬಿಸಿ ಬಿಸಿಯಲ್ಲಿ ತಿನ್ನೋಕ್ಕೆ ಸರಿಯಾದ ತಟ್ಟೋ ರೊಟ್ಟಿ ಏನಿದೆ ಅದು ಆ ಬಿಸಿ ಬಿಸಿಯಾಗಿ ಆಗಲೇ ಮಾಡಿ ಕೊಡ್ತಾ ಇದ್ದರೆ ತಿನ್ಬೋದು. ಬಟ್ ಬಾಕ್ಸಿಗೆಲ್ಲ ಹಾಕ್ಕೊಂಡೋದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಮಕ್ಳಿಗೆ ಏನಾದರೂ ರೊಟ್ಟಿ ಮಾಡಿ ಬಾಕ್ಸಿಗೆ ಹಾಕಬೇಕು ಅಂತಂದರೆ ಒಂದು ಗಂಜಿ ಥರ ಮಾಡಿಟ್ಕೊಂಡು ಅಕ್ಕಿ ಹಿಟ್ಟು ಹಾಕಿ ಲಟ್ಟಿಸ್ಬಿಟ್ಟು ಚಪಾತಿ ಟೈಪಲ್ಲಿ ಮಾಡಿ ಕೊಡ್ತೀನಿ. ಒಂದು ಅದು ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಇದು ಅಮ್ಮ ಮಾಡುವಂತಹ ದೋಸೆ ಟೈಪಲ್ಲಿ ಮಾಡುವಂತಹ ರೊಟ್ಟಿ, ಅದನ್ನು ಕೂಡ ಮಾಡಿ ಕೊಡ್ತೀನಿ. ಕುಂಬಳಕಾಯಿ ಪಲ್ಯ ರೊಟ್ಟಿ ಬೆಸ್ಟ್ ಕಾಂಬಿನೇಷನ್ ನಮ್ಮ ಮನೆಯಲ್ಲಿ. ಜೊತೆಗೆ ಎಷ್ಟೋ ಜನ ಕುಂಬಳಕಾಯಲ್ಲಿ ವೆರೈಟಿ ವೆರೈಟಿಯಾಗಿ ರೆಸಿಪಿಗಳನ್ನ ಮಾಡ್ತಾರೆ. ಬಟ್ ನಾನು ಇವತ್ತಿಗೂ ಟ್ರೈ ಮಾಡಿಲ್ಲ. ಎಷ್ಟೋ ಸರಿ ಅಂದ್ಕೊಳ್ತೀನಿ ಕುಂಬಳಕಾಯ್ದು ಪರೋಟ ಮಾಡೋಣ ಅಂತ. ಈಗ ಆಲೂ ಪರೋಟ ಥರನೇ ಪಂಪ್ಕಿನ್ ಪರೋಟನೂ ಕೂಡ ಮಾಡ್ತಾರೆ ತುಂಬ ಜನ. ಜೊತೆಗೆ ಅದ್ರದ್ದು ಪಾಯಸ ಮಾಡ್ತಾರೆ, ಹೋಳಿಗೆ ಮಾಡ್ತಾರೆ. ನಾನು ಸುಮಾರು ವೆರೈಟೀಸ್ಗಳನ್ನ ನೋಡಿದ್ದೀನಿ, ಬಟ್ ಟ್ರೈ ಮಾಡಿಲ್ಲ. ಅದ್ರಲ್ಲಿ ನಾನು ಟೇಸ್ಟ್ ಮಾಡಿರೋದು ಅಂದರೆ ಪರಾಟ ಒಂದೇ, ಪಂಪ್ಕಿಂದು ಪರಾಟ ಒಂದು ಬೇರೆ ಕಡೆ ಔಟ್ಸೈಡ್ ಯಾರೋ ಮಾಡಿದ್ದನ್ನು ನಾನು ಟೇಸ್ಟ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅದನ್ನು ಕೂಡ. ಅಂದ್ಕೊಳ್ತೀನಿ ಎಷ್ಟೋ ಸರಿ ಏನಾದರೂ ಕುಂಬಳಕಾಯಲ್ಲಿ ವೆರೈಟಿಯಾಗಿ ಅಡುಗೆ ಮಾಡೋಣ ಅಂತ. ಬಟ್ ನಮ್ಮ ಮನೆಯವ್ರಿಗೆ ಅದು ಯಾವುದೂ ಇಷ್ಟ ಆಗೋಲ್ಲ. ಪರ್ಟಿಕ್ಯುಲರಾಗಿ ಅವ್ರಿಗೆ ಒಂದು ರೆಸಿಪಿ, ಒಂದು ತರಕಾರಿ ಅಂದರೆ ಅದು ಹೀಗೆ ಇರಬೇಕು, ಇದೇ ಥರ ಅನ್ನೋದು ಅವ್ರು ಇಷ್ಟಪಡ್ತಾರೆ. ಅದು ಬಿಟ್ಟು ಬೇರೆ ಏನೇ ಮಾಡಿದ್ರು ನಾನು ನನ್ನ ಮಕ್ಕಳು ಅಷ್ಟೇ ತಿನ್ನಬೇಕು. ಹಾಗಾಗಿ ಒಂದು ಸರಿ ಅನಿಸುತ್ತೆ, ಅಯ್ಯೋ ಬೇಡ ಬಿಡೋತ್ತಾಗ ಸಾಂಬಾರೆಲ್ಲ ಮಾಡೋದೇ ಬೇಡ, ನಾರ್ಮಲ್ ಪಲ್ಯನೇ ಮಾಡಿಬಿಡೋಣ ಅಂತ ಮಾಡಿಬಿಡ್ತೀನಿ. ಆನಂತರ ಇಲ್ಲಿ ರೊಟ್ಟಿ ನೋಡ್ಬೋದು ಎಷ್ಟು ಚೆನ್ನಾಗಿ ತವದಿಂದ ಬರ್ತಾ ಇರತ್ತೆ ಅಂತ. ಇದು ಅಮ್ಮ ಸ್ಟೈಲ್ ರೊಟ್ಟಿ. ಇದಕ್ಕೆ ನಾನು ಏನೂ ಹಾಕಿಲ್ಲ, ಬರೀ ಅಕ್ಕಿ ಹಿಟ್ಟು ಅಷ್ಟೇ ಅಷ್ಟೇ ಹಾಕಿಬಿಟ್ಟು ಮಾಡಿರುವಂಥದ್ದು. ಆನಂತರ ಮಕ್ಕಳಿಗೆಲ್ಲ ಬಾಕ್ಸ್ ಕೊಟ್ಟು ಕಳಿಸಿದ ಮೇಲೆ ಊರಿಂದ ತಂದಿದ್ದಂಥ ತೊಗರಿಕಾಯಿ ಎಲ್ಲ ಸುಮಾರಿತ್ತು. ಈ ಕಾಯೆಲ್ಲ ಹಾಕಿ ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ಕೂತ್ಕೊಂಡು ಬಿಡ್ಸೋದಕ್ಕೆ ಶುರು ಮಾಡಿದೆ. ಆನಂತರ ಸುಮಾರು ಕೆಲಸಗಳಿತ್ತು, ಆ ಕೆಲಸ ಎಲ್ಲ ಮಾಡಿ ಮುಗಿಸಿ ಆನಂತರ ಮಧ್ಯಾಹ್ನ ಸುಮಾರು ಒಂದು 3 ಗಂಟೆ 4 ಗಂಟೆ ಹತ್ತತ್ರನೇ ಆಗೋಗ್ಬಿಟ್ಟಿತ್ತು ನಾನು ಊಟ ಮಾಡುವಷ್ಟರಲ್ಲಿ. ಮುದ್ದೆ ಎಲ್ಲ ಏನೂ ಮಾಡಿರಲಿಲ್ಲ, ಬರೀ ರೈಸ್ ಮಾಡಿದ್ದೆ. ನಮ್ಮದು ಕೆಂಪಕ್ಕಿ ಅನ್ನ, ಅಂದರೆ ರಾಜಮುಡಿ ಅಕ್ಕಿ ನಾವು ಯೂಸ್ ಮಾಡುವಂಥದ್ದು, ಅದು ಊರಿಂದ ತರೋದೇ ಇರುತ್ತೆ. ಇಲ್ಲಿಂದ ನಾವು ತೊಗೊಳ್ಳೋವಂಥದ್ದು ಅಕ್ಕಿ ಏನಿರುತ್ತೆ ನಮ್ಮ ಮನೆಯವ್ರಿಗೆ ಅಷ್ಟು ರುಚಿ ಅನ್ಸೋದಿಲ್ಲ ರಾಜಮುಡಿ. ಹಾಗಾಗಿ ಊರಿಂದ ತರುವಂಥದ್ದೇ ಅಕ್ಕಿ. ಪಾಲಿಶ್ ಎಲ್ಲ ಕಡಿಮೆ ಮಾಡಿಸ್ತೀವಿ ನಾವು, ಸ್ವಲ್ಪ ಹಾಗೆ ಏನಿದೆ ಕಲರ್ ಹಾಗೆ ಇರಲಿ ಅಂತ. ಹಾಗಾಗಿ ಸ್ವಲ್ಪ ಅನ್ನ ಕೆಂಪಗೆ ಕಾಣಿಸ್ತಾ ಇರುತ್ತೆ. ಕೆಂಪಕ್ಕಿ ಅನ್ನ, ಉಪ್ಸಾರು, ಉಪ್ಸಾರು ಖಾರ. ಈ ಖಾರಕ್ಕಂತೂ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಯಾವ ಸಾಂಬಾರು ಬೇಡ ಅಂತ ಅನಿಸುತ್ತೆ. ಹಾಗಾಗಿ ನಾನು ಖಾರ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿಬಿಟ್ಟು ಇಡ್ತೀನಿ. ಆನಂತರ ಹಸಿ ಕಾಳು ಹಾಕಿ ಮಾಡಿದಂಥ ಸೊಪ್ಪಿನ ಪಲ್ಯ. ಇದಿಷ್ಟು ಮಧ್ಯಾಹ್ನ ಅಡುಗೆ ಮಾಡಿದ್ದೆ. ಆನಂತರ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಇದು ಅದ್ರ ನೆಕ್ಸ್ಟ್ ಡೇ ವ್ಲಾಗು. ನಮ್ಮ ಮನೆಯವರ ಊರಿಂದ ಅಮ್ಮ ಮಗ ಇಬ್ಬರು ಬಂದಿದ್ದರು, ಹಾಸ್ಪಿಟಲೈಸ್ ಆಗಿದ್ದರು ಒಬ್ಬರು. ಅವರಿಗೆ ಅಡುಗೆ ಮಾಡಬೇಕಾಯ್ತು. ಬೆಳಗ್ಗೆ ತಿಂಡಿನ ನಾವೇ ಮಾಡಿ ತೊಗೊಂಡೋಗ್ತೀವಿ ಅಂತ ಹೇಳಿದ್ವಿ. ಇದನ್ನೇ ಹೇಳೋದು, ಸಮಯ ಸಂದರ್ಭ, ಒಬ್ಬ ಮನುಷ್ಯ ಆರೋಗ್ಯವಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ, ಬಟ್ ಯಾವ ಟೈಮಲ್ಲಿ ಯಾರಿಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಈಗ ಒಂದು 2 ಡೇಸಿಂದ ನೀವು ನೋಡಿರ್ಬೋದು, IAS ಅಧಿಕಾರಿ ಆದಂಥವ್ರು ಯಾವ ರೀತಿಯಾಗಿ ಒಂದು ಆ್ಯಕ್ಸಿಡೆಂಟಿಂದ ಹೇಗೆಲ್ಲ ಆಯಿತು, ಅವರು ಈಗ ಜಸ್ಟ್ ಒಂದು ತಿಂಗಳು ಹಿಂದೆ ಅವಳಿ ಜವಳಿ ಮಕ್ಕಳಿಗೆ ತಂದೆ ಆಗಿದ್ದರು ಅಂತ. ಇಷ್ಟೇ ನಮ್ಮ ಜೀವನ. ಎಷ್ಟೋ ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ, ಅಂಥವ್ರಿಗೆ ಕಷ್ಟಗಳು ಜಾಸ್ತಿ. ನಾನು ಸುಮಾರು ಸರಿ ಅಂದ್ಕೊಳ್ತೀನಿ, ಯಾಕೆ ಒಳ್ಳೆಯವ್ರಿಗೆ ಕಷ್ಟ ಜಾಸ್ತಿ ಆಗುತ್ತೆ ಅಥವಾ ಕಷ್ಟಪಡೋರಿಗೆ ನೋವು ಜಾಸ್ತಿ ಯಾಕೆ ಆಗುತ್ತೆ, ಸುಖವಾಗಿರೋರಿಗೆ ಯಾಕೆ ನೋವು ಆಗೋದಿಲ್ಲ, ಅಥವಾ ಮೋಸ ಮಾಡೋರಿಗೆ, ಕೆಟ್ಟದನ್ನು ಬಯಸೋರಿಗೆ ಯಾಕೆ ಆಗೋದಿಲ್ಲ ಅಂತ ಗೊತ್ತಿಲ್ಲ. ಆ ದೇವರ ನಿಯಮ ಏನಿದೆಯೋ ಅಥವಾ ನಾವು ಯಾವ ಜನ್ಮದಲ್ಲಿ ಏನು ಮಾಡಿದ್ದೀವೋ ಗೊತ್ತಿಲ್ಲ, ಅಥವಾ ಇನ್ನೊಂದು ಜನ್ಮ ಇದೆಯಾ ಗೊತ್ತಿಲ್ಲ. ಬಟ್ ಎಲ್ಲನೂ ಕೂಡ ಈಗ ನಾನು ನೋಡ್ತಾ ಇರೋ ಮಟ್ಟಿಗೆ ತುಂಬ ಕಷ್ಟ ಇದೆ ಒಬ್ಬ ಮನುಷ್ಯ ನಿಯತ್ತಿಂದ ಬದುಕೋದು. ಇವತ್ತು ನಿಯತ್ತಿಗೆ ಅಥವಾ ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದನ್ನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಜೀವನ ನನ್ನನ್ನು ಅಷ್ಟು ಅರ್ಥ ಮಾಡಿಸ್ತಾ ಇದೆ. ನಾನು ಸ್ವಲ್ಪ ಯಾವಾಗಲೂ ಹೇಗೆ ಅಂದರೆ ಸ್ಟ್ರೈಟ್ ಫಾರ್ವರ್ಡು. ನನ್ನ ಬಾಯಲ್ಲಿ ಮಾತುಗಳು ನಿಲ್ಲೋದಿಲ್ಲ. ಮನಸ್ಸಿಗೆ ನೋವಾದರೆ ಕಣ್ಣಲ್ಲಿ ನೀರು ಬರುತ್ತೆ, ಬಾಯಲ್ಲೂ ಮಾತು ಬರುತ್ತೆ. ಒಳಗೊಂದು ಹೊರಗೊಂದು ಮಾತಾಡೋ ಸ್ವಭಾವ ನಾನಲ್ಲ. ಬಟ್ ಯಾರೋ ನನಗೆ ನನ್ನ ಬೆನ್ನಿಂದೆ ಆ ರೀತಿ ಮಾತಾಡ್ತಾರೆ ಅಂದಾಗ ನಂಗೆ ನೋವಾಗತ್ತೆ. ಏನೇ ಹೇಳೋದಿದ್ರೂ ನನಗೆ ಹೇಳ್ಬೋದು, ನನ್ನ ಹತ್ರನೇ ಮಾತಾಡ್ಬೋದು, ಹಿಂದೆ ಹೋಗಿ ಮಾತಾಡೋದು ಅಷ್ಟು ಸರಿಯಲ್ಲ ಅಂತ. ನನ್ನ ಸ್ವಭಾವ ಆ ರೀತಿ ಇರೋದ್ರಿಂದ ನನಗೇನಾಗುತ್ತೆ, ಯಾರಾದರೂ ಏನಾದರೂ ಹೇಳಿದ್ರೆ ಬೇಗ ನೋವಾಗತ್ತೆ. ಆವಾಗ ಸುಮಾರು ಸರಿ ನಾನು ಅಂದ್ಕೊಳ್ತೀನಿ, ನಾನು ನಂಬೋ ದೇವ್ರು ಯಾಕೆ ನನಗೆ ಪ್ರತಿ ಸರಿ ಇಷ್ಟು ಪರೀಕ್ಷೆಗಳನ್ನ ನನಗೆ ಮಾಡ್ತಾಯಿದ್ದಾರೆ, ಯಾವ ತಪ್ಪಿಗೆ ಅಂತ ಬೇಜಾರಾಗತ್ತೆ. ಆ ಟೈಮಲ್ಲಿ ಎಷ್ಟೋ ಸರಿ ಅನಿಸಿದೆ ನನಗೆ, ಈ ವರ್ಷ ಯೂಟ್ಯೂಬ್ನ ಸ್ಟಾಪ್ ಮಾಡಿಬಿಡಬೇಕು ಅನ್ನೋಷ್ಟು ನನ್ನ ತಲೆಗೆ ಬಂದಿತ್ತು. ಬೇಡ ನನ್ನ ಜರ್ನಿ, ಈಗ ಅಟ್ಲೀಸ್ಟ್ ಒಂದು ತಿಂಗಳಾದರೂ ನಾನು ಯೂಟ್ಯೂಬಿಂದ ಬ್ರೇಕ್ ತೊಗೋಬೇಕು. ಆನಂತರ ನಾನು 2026ರಿಂದ ಹೊಸದಾಗಿ ನನ್ನ ಹೊಸ ವರ್ಷದ ಜೀವನದ ಜೊತೆ ಹೊಸ ವ್ಲಾಗನ್ನು ಶುರು ಮಾಡೋಣ. ಅದರಲ್ಲೂ ಸುಮಾರು ಯೋಚನೆಗಳನ್ನು ಮಾಡಿದ್ದೀನಿ. ಯಾಕಂದರೆ ಯಾರನ್ನೂ ತೋರಿಸ್ಕೊಂಡು ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳಿ ಎಲ್ಲ ವೀಡಿಯೋ ಮಾಡೋದು ಬೇಡ ಅಂತ ಏನೇನೋ ನನ್ನ ತಲೆಯಲ್ಲಿ ಓಡ್ತಾ ಇದೆ. ಬಟ್ ಗೊತ್ತಿಲ್ಲ ಏನಾಗತ್ತೆ ಎತ್ತಾಗತ್ತೆ ಅಂತ. 2026ಕ್ಕೆ ಸುಮಾರು ಯೋಚನೆ ಮಾಡಿದ್ದೀನಿ. ಆ ದೇವರೇ ನನಗೆ ದಾರಿ ತೋರಿಸ್ಬೇಕು, ಅಥವಾ ಕೆಲವೊಂದು ನಾನು ನಿರ್ಧಾರ ಮಾಡಿರೋದು ಸರಿನೋ ತಪ್ಪೋ ಗೊತ್ತಿಲ್ಲ. ಆ ಭಗವಂತನ ನಂಬಿದ್ದೀನಿ. ಹೇಗೋಗುತ್ತೆ ಜೀವನ ನೋಡಬೇಕು. ಇದು ಬಂದು ನಮ್ಮ ಮನೆಯವರ ಅಕ್ಕನ ಮಗ ಏನಿದ್ದಾರೆ ಊರಲ್ಲಿ ಶಾಂತಳ್ಳಿಲೆಲ್ಲ ಇದ್ದಾರಲ್ಲ, ಅವರು ಶಬರಿಮಲೆಗೆ ಅಯ್ಯಪ್ಪ ದೇವಸ್ಥಾನಕ್ಕೆ ಹೊರಟಿದ್ರು. ಅವ್ರು ಮಾಲೆ ಹಾಕಿಸ್ಕೋಬೇಕಾದ್ರೆ ನಾವು ಹೋಗಿದ್ದಂಥ ದೇವಸ್ಥಾನ. ದೇವಸ್ಥಾನದಲ್ಲಿ ಅವ್ರು ಹಾಡ್ತಾ ಇರುವಂಥ ಹಾಡಿಗೆ ನನ್ನ ಮಗ ಫುಲ್ಲು ಡೆಡಿಕೇಟೆಡ್ ಆಗಿ ಯಾರನ್ನೂ ನೋಡದೆ ಅವನದೇ ಆದಂಥ ಲೋಕದಲ್ಲಿ ತುಂಬ ಚೆನ್ನಾಗಿ ಕೂತ್ಕೊಂಡು ಒಂದು ತಬಲ ಬಾರಿಸೋ ಥರ ಮಾಡ್ತಾಯಿದ್ದ. ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ನಾನು ಆಲ್ರೆಡಿ ಹೇಳ್ದಂಗೆ ನಮ್ಮ ಮನೆಯವರ ಅಕ್ಕನ ಮಗ ಅವರು ಅಯ್ಯಪ್ಪ ದೇವಸ್ಥಾನಕ್ಕೆ ಹೊರಟಿದ್ರು. ಆ ಟೈಮಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ.
ಅಯ್ಯಪ್ಪ ಅಯ್ಯಪ್ಪ ಶರಣಂ ಪೊನ್ನಯ್ಯಪ್ಪ.
ಸ್ವಾಮಿ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಸ್ವಾಮಿಯಳಾದರು ಶರಣ ಪೊನ್ನಯ್ಯಪ್ಪ.
ಅವರು ಅಕ್ಕನೂ ಕೂಡ ನಮ್ಮ ಮನೇಲಿ ಒಂದು 3 ಡೇಸ್ ಇದ್ದರು. ಬಟ್ ನಾನು ಯಾವುದೇ ವೀಡಿಯೋ ವ್ಲಾಗ್ ನಾನು ಮಾಡಿಲ್ಲ. ನಾನು ಆಲ್ರೆಡಿ ಹೇಳ್ದಂಗೆ ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ವೀಡಿಯೋದಲ್ಲಿ ತೋರಿಸ್ಕೊಂಡು ವ್ಲಾಗ್ ಮಾಡೋದು ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾರು ಕೂಡ ತಪ್ಪಾಗಿ ಭಾವಿಸ್ಬೇಡಿ, ಯಾಕೆ ಸುಷ್ಮಾ ಈ ಥರ ಹೇಳ್ತಾ ಇದ್ದಾರೆ, ಏನಾದರೂ ಫ್ಯಾಮಿಲಿಲಿ ಆಗಿದೆಯಾ ಅಂತ. ಏನೂ ಫ್ಯಾಮಿಲಿಲಿ ಆಗಿಲ್ಲ, ಮುಂದೆ ಆಗೋದು ಬೇಡ ಅಂತ ಈಗ ನಿರ್ಧಾರ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಯಾರಾದರೂ ಏನಾದರೂ ನನಗೆ ಹೇಳೋಕ್ಕೂ ಮೊದಲೇ ನಾನೇ ಅದನ್ನು ಎಚ್ಚೆತ್ಕೋಬೇಕು ಅಂತಲೂ ಕೂಡ ಯೋಚನೆ ಮಾಡುವಂಥವಳು. ಹಾಗಾಗಿ ನನಗೆ ಗೊತ್ತಿಲ್ಲ ಯಾಕೆ ಈ ಥರ ಯೋಚನೆ ಮಾಡಿದ್ದೀನಿ ಅಥವಾ ನಾನು ಹೇಳಿ ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ. ಬಟ್ ನನ್ನ ಯೋಚನೆಗೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ಇದ್ದೇ ಇರುತ್ತೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮುಂದೆ ನನ್ನ ವ್ಲಾಗಲ್ಲಿ ಯಾರು ಕಾಣಿಸ್ತಾ ಇಲ್ಲ, ಯಾರು ಬರ್ತಾ ಇಲ್ಲ, ಅವ್ರಿಗೂ ನಮಗೂ ಏನಾದರೂ ಆಗಿದೆಯಾ ಅಂತ ಯಾರೂ ಕೂಡ ತಪ್ಪಾಗಿ ಭಾವಿಸ್ಬೇಡಿ. ಎಲ್ಲರ ಜೊತೆಯೂ ತುಂಬ ಚೆನ್ನಾಗಿದ್ದೀವಿ. ಬಟ್ ಎಲ್ಲೋ ಒಂದು ಕಡೆ ಸ್ವಲ್ಪ ವೀಡಿಯೋಸಿಂದ ದೂರ ಇರೋದು ಒಳ್ಳೆಯದು ಅಂತ ಅನ್ನಿಸ್ತು. ನನ್ನ ವ್ಲಾಗ್ ಮಾಡ್ಕೊಂಡು ಹೋಗಬೇಕು, ಒಂದು ಲಿಮಿಟ್ ಅಂತ ನಾನು ಇಟ್ಕೊಂಡ್ರೆ ಒಳ್ಳೆಯದು ಅನ್ನಿಸ್ತು. ನಾನು ಸ್ವಲ್ಪ ಬೇಗ ಹೊಂದ್ಕೊಳ್ಳೋದು ಅಥವಾ ಮಾತಾಡೋದು ಪಟ ಪಟ ಅಂತ, ಅದರಿಂದ ಬೇರೆಯವ್ರಿಗೆ ನೋವಾಗ್ಬೋದು. ಹಾಗಾಗಿ ನನ್ನಿಂದ ಯಾರಿಗೂ ನೋವು ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲದಿರೋ ಕಾರಣಕ್ಕೆ ಸ್ವಲ್ಪ ವ್ಲಾಗಲ್ಲಿ ಒಂದು ಲಿಮಿಟೇಷನ್ ಇಟ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದೇ ಆದಂತಹ ರೀಸನ್ಸ್ ಇಲ್ಲ. ಹಾಗೆ ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ಕಡಲೆಕಾಯಿ ಪರಿಷೆಯ ಕೊನೆಯ ದಿನದ ಒಂದು ಲೈಟಿಂಗ್ ಅರೇಂಜ್ಮೆಂಟ್ಗಳು ಅಂತ ಹೇಳ್ಬೋದು. ಅಂದರೆ ನಮ್ಮ ಮನೆಯವ್ರ ಅಕ್ಕನ ಮಗನಿದ್ರು ಶಬರಿಮಲೆಗೆ ಹೊರಟಿದ್ರಲ್ಲ, ಆಗ ನಾವು ಅವರನ್ನು ಕಳಿಸಿ ಬರಬೇಕಾದ್ರೆ ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ.
ರೋಡಲ್ಲೆಲ್ಲ ಲೈಟಿಂಗ್ಸ್ ಇತ್ತು, ದಸರಾದಲ್ಲಿ ಹಾಕ್ತಾರಲ್ಲ ಹಂಗಿದೆ ಈ ಸರಿ ನಮ್ಮ ಬೆಂಗಳೂರು ಕೂಡ. ಈ ಸರಿ ಉಡುಪಿಗೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋದ್ವಲ್ಲ ಮಗಳು. ಹಾಂ, ಮಂಗಳೂರಲ್ಲೆಲ್ಲ ಮಂಗಳೂರು ದಸರಾ ಸೇಮ್ ಹಿಂಗೆ ಎಲ್ಲ ಚೆನ್ನಾಗಿ ಮಾಡಿದ್ರು, ಫುಲ್ಲು ಲೈಟಿಂಗ್ಸ್. ಎಷ್ಟೊಂದು ಜನ ಇದ್ದಾರೆ, ಫುಲ್ ಜನ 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 ಎಲ್ಲ ಬಲೂನ್ಸು, ಆಟ ಸಾಮಾನು, ಇನ್ನೂ ಊಟ ತಿಂಡಿ ಎಲ್ಲ ಮಾಡ್ತಾರೆ, ಚೆನ್ನಾಗಿ.
ಈ ವರ್ಷ ಕಡಲೆಕಾಯಿ ಪರಿಷೆಗೆ ನಾನು ಹೋಗಿಲ್ಲ, ಜಸ್ಟ್ ಹಿಂಗೆ ಹೊರಗಡೆ ಲೈಟಿಂಗ್ಸ್ನ ನೋಡ್ಕೊಂಡು ಬಂದಿದ್ದಷ್ಟೇ. ಅದು ಕೂಡ ನಾವು ಅವ್ರನ್ನ ಅಂದರೆ ಅಯ್ಯಪ್ಪ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಕಳ್ಸೋದಕ್ಕೆ ಹೋಗಿದ್ವಲ್ಲ, ಆ ಟೈಮಲ್ಲಿ ನಾವು ಬರ್ತಾ ಸುಮಾರು ಒಂದು 11 ಗಂಟೆನೇ ಆಗಿತ್ತು. ಆ ಟೈಮಲ್ಲಿ ನಮ್ಮ ಮನೆಯವ್ರ ಅಕ್ಕ ನಾವು ಎಲ್ಲ ಹೀಗೆ ರೋಡ್ ಸೈಡಲ್ಲಿ ಏನೇನೆಲ್ಲ ಇತ್ತು ಅಂತ ಹೇಳಿ ನೋಡ್ಕೊಂಡು ಬಂದಿದ್ದಷ್ಟೇ. ಇದಿಷ್ಟು ನನ್ನ ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಆದಷ್ಟು ಹೊಸದಾಗಿ ವ್ಲಾಗ್ನ ಶುರು ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಬೇಗ ಬೇಗನೆ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye bye.